ನಮಸ್ತೆ ಬಂಧುಗಳೇ, Govinda Saviruchi GVR all-round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಇವತ್ತು ನಾನು ನಿಮಗೆ ಶಿವರಾತ್ರಿಯ ವಿಶೇಷವಾಗಿ ಮಸಾಲೆ ತುಂಬಿದ ಈ ಮೆಣಸಿನ್ಕಾಯಿ ಬಜ್ಜಿಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಈ ಮಿರ್ಚಿ ಮಾಡೋದು ಭಾಳ ಸಿಂಪಲ್ ಐತ್ರಿ, ರುಚಿ ಮಾತ್ರ ಎಕ್ಸಲೆಂಟ್ ಆಗಿರ್ತೈತ್ರಿ. ಕ್ರಿಸ್ಪಿ ಆಗಿರುವಂಥ, ಗರಿ ಗರಿ ಆಗಿರುವಂಥ ಈ ಮಸಾಲೆ ತುಂಬಿರುವ ಈ ಮಿರ್ಚಿ ಬಜ್ಜಿಯನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಬನ್ನಿ, ಹಾಗಾದರೆ ತಡ ಮಾಡದೆ ರೆಸಿಪಿ ಶುರು ಮಾಡಿಬಿಡೋಣ. ಮೊದಲಿಗೆ ನೋಡ್ರಿ, ನಾವು ಮೆಣಸಿನ್ಕಾಯಿ ಬಜ್ಜಿ ಮಾಡಬೇಕು ಅಂತಂದ್ರೆ ಮೆಣಸಿನ್ಕಾಯಿ ಬೇಕ್ರಿ ನಮಗೆ. ಮೆಣಸಿನ್ಕಾಯಿನ ಆದಷ್ಟು ಸ್ವಲ್ಪ ದಪ್ಪಗಿರುವ ಮೆಣಸಿನ್ಕಾಯಿನ ತಗೊಳ್ರಿ, ಆರಿಸ್ಕೊಂಡು ಮುಂದಿನ ತುದಿ ಭಾಗನ ಕಟ್ ಮಾಡಿಕೊಡ್ರಿ. ಈ ರೀತಿಯಾಗಿ ನಡಮಧ್ಯ ಸೀಡ್ರಿ. ಖಾರ ಕಮ್ಮಿ ಬೇಕು ಅಂತಂದ್ರೆ ಒಳಗಿನ ಬೀಜನೆಲ್ಲ ತೆಗೀರಿ. ನೀವು ಖಾರ ತಿಂತೀನಿ ಅನ್ನೋದಾದ್ರೆ ಬೀಜ ತೆಗಿಯೋ ಅವಶ್ಯಕತೆ ಇಲ್ಲ ರೀ. ಆದಷ್ಟು ಈ ಮೆಣಸಿನ್ಕಾಯಿ ಬಜ್ಜಿ ಮಾಡಬೇಕು ಅಂತಂದ್ರೆ ನಾವು ಖಾರ ಕಡಿಮೆ ಇರುವ ಮೆಣಸಿನ್ಕಾಯಿನ ತಗೊಳ್ರಿ. ಎಲ್ಲ ಮೆಣಸಿನ್ಕಾಯಿನೂ ಇದೇ ರೀತಿಯಾಗಿ ಕಟ್ ಮಾಡಿ ರೆಡಿ ಮಾಡ್ಕೊಂಡು ಇಟ್ಕೊಂಡೇರಿ. ಇದನ್ನೀಗ ಪಕ್ಕಕ್ಕೆ ಇಟ್ಕೋರಿ. ಇದಕ್ಕೆ ಮಸಾಲೆ ತುಂಬಾಕ ನಾವು ಹುರಿದು ಪುಡಿ ಮಾಡ್ಕೊಂಡಿರುವಂಥ ಜೀರಿಗೆ ಪೌಡ್ರ ಜಾಸ್ತಿ ಪ್ರಮಾಣ ಹಾಕೋರಿ, ಉಪ್ಪಿನ ಪ್ರಮಾಣ ಕಮ್ಮಿ ಇರಲಿ ರೀ. ಎರಡನ್ನ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡು ಇವಾಗ ನೋಡ್ರಿ, ನಾವು ಈ ಕಟ್ ಮಾಡ್ಕೊಂಡು ಮೆಣಸಿನ್ಕಾಯಿನ ಇಟ್ಕೊಂಡಿವಲ್ರಿ, ಅದ್ರೊಳಗೆ ತುಂಬಬೇಕ್ರಿ. ಈ ಸ್ಪೂನಿನ ಹಿಂಭಾಗದಿಂದ ಸ್ವಲ್ಪ ಪುಡಿ ತಗೋರಿ, ಹಿಂಗೆ ತುಂಬ್ರಿ. ಅದ್ರಾಗ ಎಷ್ಟು ಹಿಡಿತೈತಿ ಅಷ್ಟು ಪುಡಿಯನ್ನು ಹಾಕಿ ಕ್ಲೋಸ್ ಮಾಡಿರಿ. ಇದೇ ರೀತಿಯಾಗಿ ನಾವು ಎಲ್ಲ ಮೆಣಸಿನ್ಕಾಯಿನ ತುಂಬಿ ರೆಡಿ ಮಾಡಿ ಇಟ್ಕೊಂಡಿವ್ರಿ. ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಕಡಲೆ ಹಿಟ್ಟನ್ನು ಹಾಕ್ಕೊಂಡೀನಿ. ರುಚಿಗನುಸಾರ ಉಪ್ಪು, ಅಜಿವಾನ, ಜೀರಿಗೆ, ಸ್ವಲ್ಪ ಅಡುಗೆ ಸೋಡಾ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನಾವು ತೊಗೊಂಡಿರುವಂಥ ಕಡಲೆ ಹಿಟ್ಟಿನ ಕ್ವಾಂಟಿಟಿಗೆ ಸುಮಾರಾಗಿ 15ರಿಂದ 20 ಮೆಣಸಿನ್ಕಾಯಿ ಬಜ್ಜಿ ಆಗ್ತಾವ್ರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಿಟ್ಟನ್ನು ತಗೊಳ್ರಿ. ಸ್ವಲ್ಪ ಸ್ವಲ್ಪನ ನೀರನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನಮ್ಮ ಬಜ್ಜಿ ಮಾಡಲಿಕ್ಕೆ ಈ ರೀತಿಯ ಹದ ಇರ್ಬೇಕ್ರಿ ನಮ್ಮ ಹಿಟ್ಟು. ಇದನ್ನ ಇವಾಗ ಒಂದು ಸ್ವಲ್ಪ ಹೊತ್ತ ಮುಚ್ಚಿಡ್ರಿ. ಸ್ವಲ್ಪ ಹೊತ್ತಿನ ನಂತರ ಮುಚ್ಚಳವನ್ನು ತೆಗೀರಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿರಿ. ಗರ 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 ತಿರುಗಿಸಿದ್ರೆ ನೋಡ್ರಿ, ಯೆಲ್ಲೋ ಕಲರ್ ಇರುವಂಥ ಹಿಟ್ಟು ವೈಟ್ ಬರ್ಬೇಕ್ರಿ. ಅಲ್ಲಿವರೆಗೆ ನಾವು ಹಿಂಗೆ ಗರ ಗರ ತಿರುಗಿಸ್ಬೇಕ್ರಿ. ಅಂದ್ರೆ ನಮ್ಮ ಬಜ್ಜಿ ಫ್ಲಫಿ ಆಗ್ತಾವ್ರಿ, ಗೂಡು ಗೂಡು ಆಗ್ತಾವ್ರಿ. ಈಗ ಮೆಣಸಿನ್ಕಾಯಿ ಕಟ್ ಮಾಡಿ ಮಸಾಲೆ ತುಂಬಿರುವ ಭಾಗ ನೋಡ್ರಿ, ಇದೇನೈತಲ್ರಿ ಹಿಟ್ಟಿನೊಳಗೆ ಮುಣಗ್ಬೇಕ್ರಿ. ಇದನ್ನೀಗ ಅಂಚಿಗೆ ಸವರಿದ್ರೆ ನೋಡ್ರಿ, ಪ್ಲೇನ್ ಮೆಣಸಿನ್ಕಾಯಿ ಕಾಣಬೇಕು. ಇದೇ ರೀತಿಯಾಗಿ ಎಣ್ಣೆಯಲ್ಲೇ ನಾವು ಬಿಡ್ಬೇಕ್ರಿ. ಎಣ್ಣೆ ಆಲ್ರೆಡಿ ಬಿಸಿ ಆಗಿದೆ ರೀ. ಗ್ಯಾಸ್ ಫ್ಲೇಮನ್ನು ಲೋ ಮಾಡೀನ್ರಿ. ಸ್ವಲ್ಪ ಹಿಟ್ಟನ್ನು ಹಾಕಿದ್ರೆ ನಮ್ಮ ಪಟಕ್ಕನೆ ಎದ್ದು ಬರ್ಬೇಕ್ರಿ. ಆವಾಗ ನಾವು ಈ ಮೆಣಸಿನ್ಕಾಯಿನ ನಾ ಯಾವ ರೀತಿಯಾಗಿ ತೋರಿಸಿದೆ ನಿಮಗೆ ಅದೇ ರೀತಿಯಾಗಿನೇ ಒಂದು ಒಂದನ್ನೇ ಬಿಡ್ತಾ ಬನ್ನಿ. ಇದರಲ್ಲಿ ಎಷ್ಟು ಹಿಡಿತೆ ಅಷ್ಟನ್ನು ಬಿಡ್ರಿ. ಈಗೆಲ್ಲ ನೀಟಾಗಿ ನಮ್ಗೆ ಚೆನ್ನಾಗಿ ಮೇಲೆದ್ದು ಬಂದಾವವು, ಸ್ವಲ್ಪ ಕಲರ್ ಚೇಂಜ್ ಆಗ್ಯಾವ ಅಂದಾಗ ನಾವು ಇದನ್ನು ಹೊಳ್ಳಿಸಿ ಹಾಕ್ಬೇಕ್ರಿ. ಈಗ ನೋಡ್ರಿ, ಎಲ್ಲನೂ ಹೊಳ್ಳಿಸಿ ಹಾಕಾಕತ್ತೀನಿ ರೀ. ನೋಡ್ರಿ ಎಷ್ಟು ದಪ್ಪ ದಪ್ಪ ಆಗ್ತಾವ್ರಿ. ನಾವು ನೀಟಾಗಿ ಇದನ್ನು ಗರ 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 ಅಂತ ತಿರುಗಿಸಿ ಹಿಟ್ಟನ್ನು ಹಗರು ಮಾಡ್ಕೊಂಡ್ವಿ ಅಂತಂದ್ರೆ ಇಷ್ಟು ಪರ್ಫೆಕ್ಟ್ ಆಗಿರುವಂಥ ಬಜ್ಜಿ ಒಂದಕ್ಕೆ ಡಬಲ್ ಉಬ್ಬುವಂಥ ಬಜ್ಜಿ ರೆಡಿ ಆಗ್ತಾವ್ರಿ. ಕ್ರಿಸ್ಪಿನೂ ಆಗಿರ್ತಾವ್ರಿ, ಹಗರ ಮತ್ತು ಫ್ಲಫಿನೂ ಇರ್ತಾವ್ರಿ. ಎಲ್ಲನೂ ಹೊಳ್ಳಿಸಾಕಿದೆ ರೀ. ಲೋ ಫ್ಲೇಮ್ನೊಳಗೆ ಎರಡೂ ಕಡೆಗೆ ನಾವು ಕ್ರಿಸ್ಪಿ ಆಗುವಂಗೆ ಸ್ವಲ್ಪ ಕೆಂಪಾಗುವಂಗೆ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ ಎಷ್ಟು ಗೂಡು ಗೂಡಾಗ್ಯಾವ್ರಿ ಮತ್ತು ನಮಗೆ ಒಂದಕ್ಕೆ ಡಬಲ್ ಕೂಡ ಉಬ್ಬ್ಯಾವ್ರಿ. ಎಲ್ಲನೂ ಈವನ್ ಆಗಿರುವಂಥ ಬಣ್ಣ ಬಂದಾವ್ರಿ. ಈಗ ಎಣ್ಣೆಯಿಂದ ಹೊರಗಡೆ ತೆಗ್ಯಾಕತ್ತೀನಿ ರೀ. ಈಗ ತೆಗಿತಿದ್ರೆ ನಿಮಗೆ ಅರ್ಥ ಆಗ್ತಿರ್ಬೋದು ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಸರಿಯಾಗಿ ಬಂದಾವಂಥೇಳಿ. ಈ ಬಜ್ಜಿ ನೋಡಿದ್ರೆ ಸಾಕ್ರಿ, ಎಲ್ಲರ ಬಾಯಲ್ಲಿ ನೀರು ಊರೋದಂತೂ ಗ್ಯಾರಂಟಿನೇ ರೀ. ನೋಡ್ರಿ, ಎಲ್ಲ ನಾನು ಎಣ್ಣೆಯಿಂದ ಹೊರಗೆ ತೆಗೆದಾತ್ರಿ. ಈ ಎಣ್ಣೆ ಬಸದ ನಂತರ ನೋಡ್ರಿ, ನಾನೀಗ ತಟ್ಟೆಗೆ ಹಾಕ್ತಾಯಿದ್ದೀನಿ. ಪರ್ಫೆಕ್ಟ್ ಆಗಿರುವಂಥ, ರುಚಿಯಾಗಿರುವಂಥ, ಕ್ರಿಸ್ಪಿ ಆಗಿರುವಂಥ, ಗರಿ ಗರಿ ಆಗಿರುವಂಥ ಮೌತ್ ವಾಟ್ರಿಂಗ ಮೆಣಸಿನ್ಕಾಯಿ ಬಜ್ಜಿ, ಶಿವರಾತ್ರಿಯ ಸ್ಪೆಷಲ್ ಬಜ್ಜಿ ರೆಡಿ ಆತ್ರಿ. ನೋಡ್ರಿ ಎಷ್ಟು ಹೋಲ್ಸ್ ಅದಾವ್ರಿ, ಎಷ್ಟು ಫ್ಲಫಿ ಆಗೈತ್ರಿ. ಇವಾಗ ಕಟ್ ಮಾಡ್ತೀನಿ, ಸೌಂಡ ಕೇಳ್ರಿ. ಕೇಳಿದ್ರೆ ಹೌದಿಲ್ರಿ ಎಷ್ಟು ಕ್ರಿಸ್ಪಿ ಐತೆ ಅಂತೇಳಿ. ಇವಾಗ ಮಸಾಲ ನೋಡ್ರಿ ಎಷ್ಟು ಸರಿಯಾಗಿ ಕೂತ್ಕೊಂಡೈತ್ರಿ. ತಿಂದು ತೋರಿಸ್ತೀನಿ, ಸೌಂಡ ಕೇಳ್ರಿ. ತುಂಬ ಅಂದರೆ ತುಂಬ ಸರಿಯಾಗಿ ಬಂದೈತ್ರಿ. ಶಿವರಾತ್ರಿ ಹಬ್ಬಕ್ಕೆ ಒಂದ ಒಂದ್ಸಲ ಈ ಮಸಾಲೆ ಬಜ್ಜಿಯನ್ನು ಟ್ರೈ ಮಾಡಿರಿ. ಮಂಡಕ್ಕಿ ಉಸುಳು ಜೊತೆಗೆ ಪರ್ಫೆಕ್ಟ್ ಕಾಂಬಿನೇಷನ್ ರೀ. ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡ್ರಿ, ಬಂಧು ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ thanks for watching. Bye.